ಒರೈನ್ ಮಾಲು, ಜಿ ಟಿ ಮಾಲ್ಗೆ ಫಾರ್ಟಿ ಫೈವ್ ಮಿನಿಟ್ಸ್ ಗ್ಯಾಪಲ್ಲಿ ನಾವು ಮೂರು ಮಾಲ್ನ ಕವರ್ ಮಾಡಬೇಕಾಗಿತ್ತು. ಅಂದರೆ ಜಸ್ಟ್ ನಮಗೆ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಟೈಮ್ ಇತ್ತು, ಅದಕ್ಕಿಂತ ಜಾಸ್ತಿ ಇರಲಿಲ್ಲ. ಅವಾಗ ದೀಕ್ಷಿತ್ ಅವರು ಹೆಂಗ್ ಓಡ್ತಿದ್ರು ಅಂದ್ರೆ ಮಾಲಲ್ಲಿ, ನೀವು ನಂಬಲ್ಲ, ಲೈಕ್ ಏನಾರು ಏನಾರು ತೊಂದರೆ ಆಗಿದ್ರೆ ಓಡ್ತಾರಲ್ಲ, ಸೊ ಆ ಥರ ಓಡ್ತಾ ಇದ್ದಾರೆ. ತೋರಿಸ್ತೀನಿ ನಿಮಗೆ ಆ ವಿಡಿಯೋ. ಸೊ ಆ್ಯಕ್ಚುಲಿ ಅದನ್ನ ಹಾಕೋಣ ಅನ್ಕೊಂಡು ಎಲ್ಲ ಕಡೆ, ಬಟ್ ನಿಮ್ ನೀವೆಲ್ಲ ನೋಡ್ಲಿ ಆ ವಿಡಿಯೋ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಯಾವ ರೇಂಜಿಗೆ ಓಡಿದ್ರು ಅಂದ್ರೆ ಇಲ್ಲಿ ನೋಡಿ. ಸೊ ಇಷ್ಟು ಓಡಿ ಓಡಾಡಿ ಜನಗಳನ್ನ ಮೀಟ್ ಮಾಡಿ ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಅಂತ ಬೇಡ್ಕೊತಾ ಇದ್ರು. ಅಂದ್ರೆ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿದೆ, ಇನ್ನೂ ಜನಕ್ಕೆ ಬರಕ್ ಹೇಳಿ ಬರಕ್ ಹೇಳಿ ಅಂತ. ಸೊ ಇವತ್ತು ಹಂಗ್ ಓಡಿದ್ಕೆ ಕೆ ಟಿ ಎಂ ಇವತ್ತು ಹಿಂಗ್ ಓಡಿರೋದು. ಸೊ ಅದ್ರ ಜೊತೆ ಆ, ಈಗ ಹೊಸ ಸಿನಿಮಾ ಆಗಿರ್ಬೋದು ಬ್ಲಿಂಕು ಅಷ್ಟೇ, ರೀಸೆಂಟ್ಲಿ ಅದಕ್ಕೂ ಓಡಾಡ್ತಿದ್ದಾರೆ. ಸೊ ಒಳ್ಳೆ ರಿವ್ಯೂ ಬರ್ತಾ ಇದೆ, ಒಂದ್ ವಾರ ಆಯ್ತು, ಸೂಪರ್ ಹಿಟ್ ಆಗಿದೆ. ಅದಾದ್ಮೇಲೆ ಸಂಜನಾ ಅವ್ರ ಬಗ್ಗೆ, ಕಾಜಲ್ ಅವ್ರ ಬಗ್ಗೆ. ಸೊ ಕಾಜಲ್ ಅವ್ರನ್ನ ನಾನು ಮುಂಚೆ ಬಾಂಡ್ರವಿ ಸಿನಿಮಾದಲ್ಲಿ ನೋಡಿದ್ದೆ, ಬಟ್ ಪರ್ಸನಲಿ ಗೊತ್ತಿರಲಿಲ್ಲ, ಈ ಸಿನಿಮಾದಿಂದ ನೋಡಿದೆ. ಸಂಜನಾ ಅವ್ರ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ಸಂಜನಾ ಅವ್ರ ಆಕ್ಟಿಂಗ್ ನೋಡಿದ್ರೆ ನನ್ಗೆ ಅಪ್ಪು ಸಿ ಅಪ್ಪು ಸಿನಿಮಾದಲ್ಲಿ ಅಪ್ಪು ಸರ್ ನೆನ್ಪು ಬರ್ತಾರೆ. ಅಲ್ಲಿ ಈ ಅಪ್ಪು ಅವ್ರಿಗೆ ಇಷ್ಟ ಆಗಲ್ಲ ಅಂತಿರ್ತಾರೆ, ಇಲ್ಲಿ ಅವರು ಮರ್ಸಿ ಅವ್ರಿಗೆ ಇಷ್ಟ ಆಗಲ್ಲ ಅಂತಿರ್ತಾರೆ. ಸೊ ಅಷ್ಟು ಖುಷಿ ಆಯ್ತು ನೋಡಿ. ಸೊ ಒಂದು ಸಿನಿಮಾ ಇಪ್ಪತ್ತೈದು ದಿವಸ ಆಗೋದು ತುಂಬಾ ದೊಡ್ಡ ಅಚೀವ್ಮೆಂಟ್ ಈಗಿನ ಟೈಮಲ್ಲಿ. ಸೊ ಆಯ್ತು. ಸೊ ಎಲ್ರಿಗೂ ಕಂಗ್ರಾಟ್ಸ್. ಸೊ ದೀಕ್ಷಿತ್ ಸರ್ಗೆ ಸ್ಪೆಷಲಿ ಹಾರ್ಟ್ಲಿ ಕಂಗ್ರಾಟ್ಸ್. ಸೊ ತುಂಬಾ ಬೇಜಾರ್ ಸಂಗತಿ ಏನಂದ್ರೆ ನಮ್ಮ ಹೀರೋ ಇವಾಗ ತೆಲುಗುಗೆ ಹೋಗ್ತಿದ್ದಾರೆ. ಸೊ ಕನ್ನಡದಲ್ಲಿ ಇವ್ರನ್ನ ಉಳಿಸ್ಕೋಬೇಕು ಅಂದ್ರೆ ಇವ್ರು ಮಾಡೋಂಥ ಎಲ್ಲ ಸಿನಿಮಾನು ನಾವು ನೋಡ್ಬೇಕು. ಇವಾಗ ಬ್ಲಿಂಕ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ಹಂಗೆ ಇನ್ನೊಂದು ಸ್ವಲ್ಪ ಸಿನಿಮಾ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಬರ್ತಾ ಇದೆ. ಇವ್ರು ಕನ್ನಡದಲ್ಲೇ ಉಳ್ಕೋಬೇಕು, ಬೇರೆ ಲ್ಯಾಂಗ್ವೇಜಲ್ಲಿ ಮಾಡ್ಲಿ, ಬಟ್ ನಮ್ಮ ಹುಡುಗ ನಮ್ಮಲ್ಲಿಲ್ಲ ಅಂದ್ರೆ ಬೇಜಾರು ಅಷ್ಟೇ. ಸೊ ನೀವು ಇಲ್ಲೇ ಇರ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you.